ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಒಂದು ವಿಚಾರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ನೆಚ್ಚಿನ ಆರಾಧ್ಯ ಗುರುಗಳಾಗಿರ್ತಕ್ಕಂತಹ ಮಿಮಿಕ್ರಿ ದಯಾನಂದ್ರವರ ಬಗ್ಗೆ ನಾನು ನನ್ನ ಮನದಾಳದ ಮಾತನ್ನು ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೋತೀನಿ. ಸ್ನೇಹಿತರೆ, ನಾವು ಬಾಲ್ಯದಲ್ಲಿದ್ದಾಗ ಸುಮಾರು 7 ವರ್ಷ 8 ವರ್ಷ ಇದ್ದಾಗ ನಾನು ಅವರ ಅಭಿಮಾನಿ. ಯಾಕೆಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಮಿಮಿಕ್ರಿ ಗೋಪಿ ಆಗಿರ್ಬೋದು, ಸುಮಾರು ಹಲವಾರು ಜನ ಮಿಮಿಕ್ರಿ ಕಲಾವಿದರು ಇರ್ಬೋದು. ಆದರೆ ಅವರ ಒಂದು ಮಿಮಿಕ್ರಿಯ ಒಂದು ಶೈಲಿ ಏನಿದೆ, ಒಂದು ನಿರೂಪಣಾ ಶೈಲಿ ಇದೆ, ಮಿಮಿಕ್ರಿ ಮಾಡುವಂತಹ ಕಲೆ ಏನಿದೆ, ಅದು ಜಗತ್ತಿನಲ್ಲಿ ಯಾರೂ ಕೂಡ ಮಾಡೋಕ್ಕಾಗಲ್ಲ ಅಂತ ನನ್ನ ಭಾವನೆ. ಅವರವರ ಭಾವನೆಗೆ ಬಿಟ್ಟಿದಂಥ ವಿಚಾರ. ಯಾಕೆಂದರೆ ಅವರಿಂದ ನಾನು ಕಲ್ತಿರ್ತಕ್ಕಂಥದ್ದು ಬೇಕಾದಷ್ಟಿದೆ. ಆದರೆ ಇನ್ನೂ ಕಲಿತಾನೇ ಇದ್ದೀನಿ, ಇನ್ನೂ ಬರ್ತಾನೆ ಇಲ್ಲ. ಆದರೂ ಕೂಡ ನಾನು ಬಾಲ್ಯದಲ್ಲಿ ಅವ್ರದ್ದು ಒಂದು ಅಟಲ್ ಬಿಹಾರಿ ವಾಜಪೇಯಿ ಧ್ವನಿ ಮಾಡಿದ್ದೆ. ಅವ್ರ ಮುಖಾಂತರ ಕಲಿತು ಅಟಲ್ ಬಿಹಾರಿ ವಾಜಪೇಯಿ ನಮ್ಮ ಕಾಲೇಜಲ್ಲಿ ನನ್ನ ಪ್ರಥಮ PUC ಓದುವಾಗ ಮತ್ತು ದ್ವಿತೀಯ PUC ಓದುವಾಗ ಅವರ ಮಿಮಿಕ್ರಿಯನ್ನು ಮಾಡಿದ್ದೆ. ಆ ಥರ ನನಗೆ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದ್ದೇನೆ. ಹಾಗಾಗಿ ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಮ ಮಿಮಿಕ್ರಿ ಗುರುಗಳು ದಯಾನಂದ್ರವರಿಗೆ ಅವರು ಪ್ರತಿ ಅವರ ಮನೆಗೂ ಕೂಡ ಧ್ವನಿಧಾಮ ಅಂತಲೇ ಇಟ್ಟಿದ್ದಾರೆ. ಯಾಕಂದರೆ ಒಂದೊಂದು ಇಟ್ಟಿಗೆನೂ ಕೂಡ ಅವರ ಧ್ವನಿಯಿಂದ ಸಂಪಾದನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕ ಅಲ್ಲದೆ ಬೇರೆ ರಾಜ್ಯದಲ್ಲೂ ಕೂಡ, ಹೊರ ರಾಜ್ಯದಲ್ಲೂ ಕೂಡ ಮತ್ತು ವಿದೇಶದಲ್ಲೂ ಕೂಡ ಅವರ ಮಿಮಿಕ್ರಿ ಕಲೆಯನ್ನು ಎಲ್ಲ ಕಡೆ ಪ್ರಸಾರಿಸ್ತಾ ಇದ್ದಾರೆ. ಹಾಗಾಗಿ ಇಂತಹ ಅದ್ಭುತವಾದಂತಹ ಕಲಾವಿದರು ನಮ್ಮ ನಾಡಿನಲ್ಲಿ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಿಮಿಕ್ರಿ ಗೋಪಿ ಅವರು ನನಗೆ ಇಷ್ಟ, ಆದರೆ ನನಗೆ ಆರಾಧ್ಯ ಗುರುಗಳು ನನಗೆ ಮಿಮಿಕ್ರಿ ದಯಾನಂದ್. ಅವರು ಅದ್ಭುತವಾದಂತಹ ಕಲಾವಿದರು. ಮಿಮಿಕ್ರಿ ಗೋಪಿ ಅವರು ಯಾರು ನಮ್ಮ ಚಾಮರಾಜನಗರದ ಕೊಳ್ಳೇಗಾಲದ ಕುಣಿಗಲ್ ತಾಲೂಕಿನ ಕುಂಡಗಳ್ಳಿ ಗ್ರಾಮದವರು. ನಿಜವಾಗ್ಲೂ ಅವರು ಅದ್ಭುತವಾದಂತಹ ಮಿಮಿಕ್ರಿ ಪಟುಗಳು. ಮತ್ತು ಇನ್ನೂ ಹಲವಾರು ಬರ್ತಾಯಿದ್ದಾರೆ, ಮಿಮಿಕ್ರಿ ಕಲಾವಿದರು ಬರ್ತಾಯಿದ್ದಾರೆ. ಹಾಗಾಗಿ ನಾನು ಸಮುದ್ರದಲ್ಲಿ ಒಂದಿಷ್ಟು ನೀರನ್ನು ನಾನು ಸ್ವೀಕಾರ ಮಾಡಿದ್ದೇನೆ, ಇನ್ನೂ ಪರಿಪೂರ್ಣನಲ್ಲ. ಹಾಗಾಗಿ ಮಿಮಿಕ್ರಿ ಅಂತಕ್ಕಂಥದ್ದು ದೊಡ್ಡ ಸಾಗರ ಇದ್ದಂಗೆ. ಅದರಲ್ಲಿ ನಿಜವಾಗ್ಲೂ ನೋಡಿ, ಒಂದೊಂದು ಮಿಮಿಕ್ರಿ ಹುಟ್ಟೋದಕ್ಕೆ ಯಾವ ರೀತಿ ಕಾರಣ ಆಯಿತು ಅನ್ನೋದಕ್ಕೆ ಮಿಮಿಕ್ರಿ ದಯಾನಂದ್ರವರನ್ನು ಮಾತು ಹೇಳ್ತಾರೆ. ನೋಡಿ, ರಾಜ್ಕುಮಾರ್ ಅವರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಗೇಟ್ ಕೀಪರು, ಅವರು ಅವ್ರನ್ನ ನೋಡಿ ಡೈಲಿ ಅವ್ರು ನೋಡಿ ನೋಡಿ ಅವ್ರ ಥರನೇ ಮಾತಾಡ್ತಾರೆ. ಹೇಗೆ ಅಂತಂದರೆ ನೋಡಿ, ನಾವು ಕೇಳ್ತೀವಿ, ಅಣ್ಣವರು ರಾಜ್ಕುಮಾರ್ ಅವ್ರು ಇದ್ದಾರ ಮನೇಲಿ ಅಂತಾರೆ. ಇಲ್ಲ, ಅವರು ಎಲ್ಲೋ ಹೋಗಿದ್ದಾರೆ, ಶೂಟಿಂಗ್ ಹೋಗಿದ್ದಾರೆ. ಹಾಂ, ನಾಳೆ ಬನ್ನಿ, ನಾಳೆ ಬನ್ನಿ. ಹಾಂ, ಪಾಪ ನೀವಿದ್ದರೆ ಭಾಳ ಸಂತೋಷ ಪಡ್ತಾಯಿದ್ರು, ಭಾಳ ಸಂತೋಷ ಪಡ್ತಾಯಿದ್ರು. ಹಾಂ, ನಾಳೆ ಬನ್ನಿ, ನಾಳೆ ಬನ್ನಿ. ನೋಡಿ ಎಂಥ ಅದ್ಭುತವಾಗಿ ಮಾತಾಡ್ತಾರೆ. ರಾಜ್ಕುಮಾರ್ ಅವ್ರ ಮನೇಲಿ ಕೆಲಸ ಮಾಡ್ತಕ್ಕಂಥ ಅವರು ಕೂಡ ಅವ್ರ ಥರನೇ ನೋಡಿ ನೋಡಿ ಅವ್ರ ಥರನೇ ಇಮಿಟೇಟ್ ಮಾಡ್ತಾರೆ. ಹಾಗೆ ಮುಖ್ಯಮಂತ್ರಿ ಚಂದ್ರ ಅವ್ರ ಮನೇಲಿ ಪಾತ್ರೆ ಉಜ್ತಕ್ಕಂಥ ಒಂದು ಮಹಿಳೆ, ಅಮ್ಮ ಮುಖ್ಯಮಂತ್ರಿ ಚಂದ್ರ ಅವರು ಇದ್ದಾರಾ ಅಂತ ಕೇಳಕ್ಕೆ ಹೋದಾಗ, ಓ ಭಾಳ ಸಂತೋಷ, ಇಲ್ಲಪ್ಪ ಇವತ್ತು ಇಲ್ಲ, ಅಯ್ಯೋ ಭಾಳ ಎಲ್ಲೋ ಹೊಂಟೋಗ್ಬಿಟ್ಟಿದ್ರೆ ಶೂಟಿಂಗ್ ಬಿಟ್ರೆ, ನಾಳೆ ಬನ್ನಿ ನಾಳೆ ಬನ್ನಿ, ಇವತ್ತು ಬರೋಕ್ಕಾಗಲ್ಲ, ನಾಳೆ ಬನ್ನಿ ಅಂತಂದ್ಬಿಡ್ತಾರೆ. ಅಂದರೆ ಮುಖ್ಯಮಂತ್ರಿ ಚಂದ್ರ ಅವ್ರು ನೋಡಿ ನೋಡಿ ಅವರು ಆ ಥರನೇ ಆಗ್ಬಿಡ್ತಾರೆ. ಹಾಗೆ ಬಾಲಣ್ಣ ಅವ್ರ ಮನೆಗೆ ಹೋದಾಗ, ಬಾಲಕೃಷ್ಣ ಅವ್ರ ಮನೆಗೆ ಹೋದಾಗ ಅವರು ಮನೆ ಕೆಲಸದವ್ರು ಇರ್ತಾರೆ. ಅಣ್ಣ ಬಾಲಣ್ಣ ಅವ್ರು ಇದ್ದಾರೆ, ಅವ್ರಿಗಿಲ್ಲ, ಎಲ್ಲೋ ಹೋಗಿದ್ದಾರೆ, ನೀವು ನಾಳೆ ಬನ್ನಿ, ಆಗಲ್ಲಪ್ಪ ಆಗಲ್ಲ, ನಾಳೆ ಬನ್ನಿಪ್ಪ, ನಾಳೆ ಬನ್ನಿ ಸಿಗ್ತಾರೆ. ನೋಡಿ ಬಾಲಣ್ಣ ನೋಡಿ ನೋಡಿ ಅವ್ರ ಥರನೇ ಮಾತಾಡ್ತಾರೆ. ಹಾಗೆ ದಿವಂಗತ ಟೈಗರ್ ಪ್ರಭಾಕರ್ ಅವ್ರ ಮನೆಗೆ ಕೇಳ್ಕೊಂಡು ಹೋಗ್ತೇವೆ, ಸರ್ ಟೈಗರ್ ಪ್ರಭಾಕರ್ ಅವ್ರು ಇದ್ದಾರಾ? ಎಲ್ಲ ಎಲ್ಲ ಶೂಟಿಂಗ್ ಹೋಗಿದ್ದಾರೆ. ಒಂದು ಸ್ವಲ್ಪ ಗೇಟ್ನಾಗ ಗುದ್ದುಬಿಟ್ಟೆ ಮಾತಾಡ್ತಾರೆ, ಟೈಗರ್ ಪ್ರಭಾಕರ್ ಇವತ್ತಿಲ್ಲ, ಎಲ್ಲೋ ಶೂಟಿಂಗ್ ಹೋಗಿದ್ದಾರೆ, ನಾಳೆ ಬನ್ನಿ, I'm right ಅಂತ ಆ ವ್ಯಕ್ತಿನೂ ಕೂಡ ಅದೇ ಥರ ಹೇಳ್ತಾರೆ. ಹಾಗಾಗಿ ಮಿಮಿಕ್ರಿ ಕಲೆ ಅಂತಕ್ಕಂಥದ್ದು ಭಾಳ ಅದ್ಭುತವಾದಂತಹ ಕಲೆ. ಇದು ಮನಸ್ಸನ್ನು ಮನವನ್ನು ಎಲ್ಲನೂ ತಣಿಸ್ತಕ್ಕಂಥದ್ದು. ಹಾಗಾಗಿ ಮಿಮಿಕ್ರಿಗೆ ಪ್ರೋತ್ಸಾಹ ಕೊಡಿ, ಮಿಮಿಕ್ರಿ ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ ಅಂತ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.